ಇವಾಗ ಪೊಲೀಸ್ ಇಲಾಖೆ ಮೇಲೆ ಸಮಾಜ ಆಗ್ಲಿ ಜನರಾಗ್ಲಿ ನಂಬಿಕೆ ಕಳ್ಕೊಂಡಿದ್ದಾರೆ. ಸ್ಟೇಷನ್ ಬರ್ಬೇಕಂದ್ರೆ ಒಂದು ಮಣಿ ಇರ್ಬೇಕು, ಇನ್ಫ್ಲೂಯೆನ್ಸ್ ಇರ್ಬೇಕು ಅಂತ ಪೊಲೀಸರ ಮೇಲೆ ಬೇಜಾರಿದೆ. ಕೇಸ್ ಕೊಡಕ್ ಬರೋಳ್ನೆ ಮಡ್ಕೊಂಡ್ಬಿಡೋದು, ಒಬ್ಬಂದೇನಾದ್ರೂ ಈಚೆ ತೆಗೆದ್ರೆ ಇನ್ನೊಬ್ಬಂದು ಬಂದ್ಬಿಡುತ್ತೆ. ಹೇಗ್ರೋ ಹೆಂಡತಿ ಮಕ್ಕಳ ಜೊತೆ ಮಲ್ಕೊಳ್ತೀರಾ ನೀವೆಲ್ಲಾರುನು? ನಿಮ್ ಜನ್ಮಕ್ ಬೆಂಕಿ ಹಾಕ, ನಿಮ್ದೊಂದ್ ಬದುಕ ಭಯಂಕರ. ಅವ್ರದ್ದು ಕಾಮದ ಆಟ, ರಾಸಲೀಲೆಗಳು ಕಥೆ ಭಯಂಕರ ಇದೆ. ಇವಾಗ ಪೊಲೀಸ್ ಇಲಾಖೆ ಮೇಲೆ ಸಮಾಜ ಆಗ್ಲಿ ಜನರಾಗ್ಲಿ ನಂಬಿಕೆ ಕಳ್ಕೊಂಡಿದ್ದಾರೆ. ಕಾರಣ ಏನ್ ಗೊತ್ತಾ? ಪೊಲೀಸ್ ಇಲಾಖೆಗೆ ಬರ್ಬೇಕು ಇಲ್ಲ ಸ್ಟೇಷನ್ ಬರ್ಬೇಕು ಅಂದ್ರೆ ಒಂದು ಮಣಿ ಇರ್ಬೇಕು, ಇನ್ಫ್ಲೂಯೆನ್ಸ್ ಇರ್ಬೇಕು, ಇಲ್ಲ ಯಾರಿಗಾದ್ರೂ ರೆಕಮೆಂಡೇಶನ್ ಮಾಡ್ಲೇಬೇಕು. ಇಲ್ಲಾಂದ್ರೆ ಪೊಲೀಸ್ ಇಲಾಖೆದಲ್ಲಿ ಕಂಪ್ಲೇಂಟ್ ತಗೊಳ್ಳೋದಿಲ್ಲ. ಅದು ನನಗೆ ತುಂಬಾ ಚೆನ್ನಾಗ್ ಗೊತ್ತಿದೆ ಪೊಲೀಸ್ ಅವ್ರು ಯಾವ ತರ ಅಂತ ಹೇಳಿ. ಇಲ್ಲ ಅಂದ್ರೆ ನ್ಯಾಯ ಸಿಗ್ತಿರ ಅರ್ಥ ಆಯ್ತು ಎಷ್ಟೋ ಜನ ಹೆಣ್ಮಕ್ಳಿಗೆ. ಯಾಕೆ ಇವತ್ತು ಅತ್ಯಾಚಾರಿಗಳಿಗೆ ಎಡೆ ಮುರಿ ಕಟ್ಟುವಂತದ್ದು, ಎನ್ಕೌಂಟರ್ ಮಾಡುವಂತ ಕೆಲಸ ಮಾಡಲ್ಲ ಅಂದ್ರೆ ಯಾರ್ದೋ ಹೆಣ್ಮಗಳು ತಾನೇ ಅತ್ಯಾಚಾರ ಆಗಿರೋದು, ನಮ್ಗೇನಾಗ್ಬೇಕು? ಅದೇ ತರ ಕೆಲ ಯೂಟ್ಯೂಬರ್ಸ್ ಇದ್ದಾರೆ, ಕೆಲವೊಬ್ರು ಒಳ್ಳೆಯವರು ಇದ್ದಾರೆ, ಇನ್ನ ಒಬ್ರು ಕೆಲವರು ಇದ್ದಾರೆ, ಅವರು ದೊಡ್ಡ ಕಾಮುಕರು. ಅವ್ರ ಬಣ್ಣನು ಬಯಲ್ ಮಾಡುವಂತ ಕೆಲಸ ಮಾಡ್ತೀನಿ. ದಯವಿಟ್ಟು ಈ ಕೇರ್ಪೇಟೆ ಮಂಜ, ಈ ಕಬ್ಜಾ, ರವಿ ಮಂಡ್ಯ ಅಂಡ್ ಕೆಂಪ, ಯಾರೋ ಹೇಳಿದ್ರಲ್ಲ, ಏ ಕೆಂಪರಾಜ್ ಬಗ್ಗೆ, ಸಕ್ಕರೆ ನಾಡು ಕೆಂಪ ಬಗ್ಗೆ ಮಾತಾಡಕ್ ಹೋಗ್ಬಿಟ್ರಿ, ಯಾರ್ಯಾರೋ ಏನೇನೋ ಮಾತಾಡ್ತಾ ಇದ್ದೀರಾ, ಅವ್ರ ಅಂತವ್ರಲ್ಲ ಅಂತ. ಅಂತವ್ನಲ್ಲ ಅಂದ್ರೆ ವಿಡಿಯೋ ಮಾಡಿ ಮಾತಾಡಿ. ಆ ಹೆಣ್ಮಕ್ಳ ಮನೆ ಹತ್ರ ಅವ್ರಿಗೆಲ್ಲರಿಗೂ ಹೋಗಕ್ ಹೇಳೋ, ಹೋಗೋರ್ ಜೊತೆ ನಿಂತ್ಕೊಳಕ್ ಹೇಳ್ರಲ್ಲ, ಯಾವನವನ ಹೇಳ್ತಾ ಇದೀರಲ್ಲ, ಹೋಗ್ಬಿಟ್ಟು ಅವ್ರ ನಾಲ್ಕು ಜನಕ್ಕೂನು ಆ ಹೆಣ್ಣು ಮಕ್ಕಳ ಮನೆ ಹತ್ರ ಹೋಗಿ ಅವ್ರ ಪೋಷಕರ ಜೊತೆ ನಾವಿದ್ದೀರಿ, ನ್ಯಾಯ ಸಿಗೋರ್ಗು ನಿಮ್ ಜೊತೆ ಹೋರಾಟ ಮಾಡ್ತೀರಿ ಅಂತ ನಿಂತ್ಕೊಂಡು ಹೋರಾಟ ಮಾಡಕ್ ಹೇಳ್ರು ನೋಡೋಣ. ಯಾವನ್ ಸಪೋರ್ಟ್ ಮಾಡ್ಕೊಂಡ್ ಬರ್ತೀರಾ? ಬೇವರ್ ಸಿಗ್ಲಾ? ಮಾಡಲ್ಲ ಅವರು. ಯಾಕೆ ಹೇಳಿ? ಅವ್ರದ್ದು ಭಯಂಕರ ಇದೆ, ಭಯಂಕರ ಅವ್ರದ್ದು ಕಾಮದ ಆಟ, ರಾಸಲೀಲೆಗಳು ಕಥೆ ಭಯಂಕರ ಇದೆ. ಏನಾದ್ರೂ ಈಚೆ ತೆಗೆದ್ರೆ ಇನ್ನೊಬ್ಬಂದು ಬಂದ್ಬಿಡುತ್ತೆ. ಇವರೆಲ್ಲ ಆರಾಮಾಗಿ ಸೇಫ್ ಗಾರ್ಡ್ ಆಗಿದ್ದಾರೆ. ಬಟ್ ನಾನ್ ಹಂಗಿರಲ್ವಲ್ಲ. ಅತಿ ಶೀಘ್ರದಲ್ಲೇ magadiಗೆ ಹೋಗ್ತೀನಿ, ಆ ಪೋಷಕರನ್ನು ಭೇಟಿ ಮಾಡ್ತೀನಿ, ಆ ಹೆಣ್ಣು ಮಗಳ ಜೊತೆನೆ ಇರ್ತೀನಿ. ಬರೀ ಆ ಹೆಣ್ಣು ಮಗ್ಳೆಲ್ಲ, ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಬಡ ಯುವಕ ಆಗ್ಲಿ ಬಡ ಹೆಣ್ಣು ಮಕ್ಳಾಗ್ಲಿ ಅವ್ರಿಗೆ ಅನ್ಯಾಯ ದೌರ್ಜನ್ಯ ಆಗುವಂಥದ್ದು, ಸುಳ್ಳು ಕೇಸುಗಳು ದಾಖಲು ಮಾಡುವಂಥದ್ದು, ಬೇಕಂತ ಅವ್ರಿಗೆ ಹಿಂಸೆ ಕೊಡುವಂತ ವಿಚಾರಗಳು ನನ್ನ ಕಿವಿಗ್ ಬಿತ್ತಂದ್ರೆ ನಾನಂತೂ ಸುಮ್ನೆ ಇರುವಂತ ಹೆಣ್ಮಗ್ಳಲ್ಲ. ನಮಗೆ ನಿನ್ನೆಯಿಂದ ನಿದ್ದೆ ಬಂದಿಲ್ಲ, ಬೇಜಾರು. ಆ ಹೆಣ್ಮಗಳ ಪೋಷಕರು ಮಾತಾಡ್ದಂತ ಸಮಯದಲ್ಲಿ ಯಾವ ತರ ಅವ್ರು ನೋವು ಹೇಳ್ಕೊಳ್ತಾ ಇದ್ರೆ, ಹೇಗ್ರೋ ಊಟ ಮಾಡ್ತೀರಾ ನೀವೆಲ್ಲಾರು, ಹೇಗ್ರೋ ಹೆಂಡತಿ ಮಕ್ಕಳ ಜೊತೆ ಮಲ್ಕೊಳ್ತೀರಾ ನೀವೆಲ್ಲಾರುನು? ಸಾಧ್ಯನಾ? ಚೆನ್ನಾಗ್ ಉಣ್ಕೊಂಡು ತಿನ್ಕೊಂಡ್ ಮಲ್ಗಿರ್ತೀರಾ, ಅದ್ ಹೇಗ್ ಸಾಧ್ಯ ನಿಮ್ಗೆ ಒಂದ್ ಹೆಣ್ಮಗಳ ಮೇಲೆ ಈ ತರ ಆಗಿದೆ ಅಂತ ಅಂದ್ರೆ? ಥು, ನಿಮ್ ಜನ್ಮಕ್ ಬೆಂಕಿ ಹಾಕ, ನಿಮ್ದೊಂದ್ ಬದುಕ. ದಯವಿಟ್ಟು ಇಂಥವ್ರಿಗೆ ಬೆಂಬಲ ಕೊಡಕ್ ಹೋಗ್ಬೇಡಿ. ನನಗೂ ಅಷ್ಟೇ ಈ ಪೊಲೀಸ್ ಇಲಾಖೆ ಮೇಲೆ, ಕೆಲವೊಂದು ಪೊಲೀಸ್ ಇಲಾಖೆದಲ್ಲಿ ಇರುವಂತ ಪೊಲೀಸರ ಮೇಲೆ ಬೇಜಾರಿದೆ. ಯಾಕಂದ್ರೆ ಇತ್ತೀಚೆಗೆ ಪೊಲೀಸ್ ಅವರು ನೀವು ನೋಡಿದಿರಾ, ಅಕ್ರಮ ಸಂಬಂಧ ಅಲ್ಲಿಟ್ಕೊಳ್ಳೋದು ಇಲ್ಲಿಟ್ಕೊಳ್ಳೋದು, ಕೇಸ್ ಕೊಡಕ್ ಬರೋಳ್ನೆ ಮಡ್ಕೊಂಡ್ಬಿಡೋದು, ಕರ್ಕೊಂಡೋಗ್ಬಿಡೋದು, ಇವೆಲ್ಲ ಅವರೇ ಮಾಡುವಾಗ ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಕ್ರಿಮಿನಲ್ ಕೇಸಸ್ ಅಲ್ಲಿ ಪೊಲೀಸ್ ಇಲಾಖೆ ರಾಜಕಾರಣಿಗಳು ಭಾಗಿಯಾಗಿರುವಾಗ, ಹೋರಾಟಗಾರರು ಕೆಲವರು ಭಾಗಿಯಾಗಿರುವಾಗ ಇನ್ ಎಲ್ರೂ ನ್ಯಾಯ ಕೊಡ್ಸಕ್ ನೀವು ಮುಂದೆ ಬರ್ತೀರಾ?
ಎಲ್ಲಿ ಬರಕ್ ಸಾಧ್ಯ? ಬರಕ್ ಸಾಧ್ಯ ಇಲ್ಲ. ಯಾಕೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಅತ್ಯಾಚಾರ ಆಗಿದಂತ ಸಮಯದಲ್ಲಿ ಇವರೆಲ್ಲ ಬರೋದಿಲ್ಲ ಅಂದ್ರೆ, ಇವ್ರದೇ ಇರುವಂತ ಅಕ್ಕಪಕ್ಕ ಇಟ್ಕೊಂಡಿರ್ತಾರಲ್ಲ ಕೀಪ್ಸು.